ಆತೇನ್ರಿ?
ನನಗೀಗ ಸದ್ಯ ಸಮಯ ಇಲ್ಲ.
ಇಲ್ರಿ.
ಇನ್ನಲ್ಲ ನಾಳೆ, ನಾಳೆಲ್ಲ ನಾಡುದು, ಎಂದಾದರೊಂದು ದಿನ ಬಂದು ಭೇಟಿ ಕೊಡ್ತಾ ಇದ್ದೇನೆ.
ನಾಳೆ, ಹಾ ಹಾ
ಅಲ್ಲಿ ತನಕ ಮಂದಿರಕ್ಕೆ ಹೋಗ್ಬಿಡ ಭಾಮ.
ಸ್ವಾಮಿ ಮಂದಿರಕ್ಕೆ ಹೋಗುದ್ರಿ, ನಾವು ನಿಮಗೆ ಕರ್ಕೊಂಡು ಹೋಗೇ ಬಿಡ್ತೀವ್ರಿ.
ಒಟ್ಟಾರೆ ನಾನು ಮಂದಿರಕ್ಕೆ ಬರ್ಬೇಕೇನು?
ಬರ್ಬೇಕಲ್ಲ.
ನಾ ಎಲ್ಲ ಬರ್ತಿದ್ದೆ ಕರೆ.
ಆತೇನ್ರಿ?
ಈಗ ಸದ್ಯ ನನ್ನ ಭಕ್ತಾದಿಗಳು ಜಪ ತಪ ಹೋಮ ಹವನ ಯಜ್ಞ ಯಾಗಾದಿಗಳನ್ನ ಮಾಡ್ತಾ ನನ್ನ ದರ್ಶನಕ್ಕಾಗಿ ನನ್ನ ದರ್ಶನ ಮಾಡಬೇಕಂತ ಅಪೇಕ್ಷೆ ಉಳ್ಳವರಾಗಿ ಕಾತುರದಿಂದ ಕಾಯ್ತಾ ಇದ್ದಾರೆ.
ಹಾ ಭಕ್ತಾದಿಗಳು ಹಾ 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 ಕಾಯ್ತಾ ಇದ್ದಾರೆ.
ಅವರಿಗೆಲ್ಲ ನಾನು ದರ್ಶನ ಕೊಡ್ಲಿಕ್ಕೆ ಈಗ ಸದ್ಯ ಹೋಗ್ಬೇಕಾಗ್ಯದ.
ಹೋಗ್ಬೇಕಾಗ್ಯದ್ರಿ.
ಮೊದಲು ಭಕ್ತರ ಭೇಟಿ, ಆಮ್ಯಾಲ ನಿನ್ನ ಭೇಟಿ.
ಕರ್ಲಿಕ್ಕೆ ಯಾರು ಬಂದಾರಿ?
ಕರಿ
ಭಕ್ತರು ಬಂದಾರಿ, ಹೆಂಡತಿ ಬಂದಾರ್ರಿ.
ಕರಿಲಾಕ ನೀನ ಬಂದಿ,
ಹೌದಲ್ರಿ? ಬರ್ಲ
ನೀ ಕರಿಯಾಕ ಬಂದ್ರ ನಾವು ಬಂದ ಬಿಡ್ಬೇಕನ್ನ?
ಬರ್ಬೇಕ್ರಿ.
ಸತ್ಯಭಾಮ, ನಿನ್ನ ಮಾತನ್ನು ಕೇಳಿ ಒಂದು ವೇಳೆ ನಾ ನಿನ್ನ ಮಂದಿರಕ್ಕೆ ಬಂದದ್ದಾದ್ರ ಭಕ್ತರೆಲ್ಲ ಏನಂತಾರೆ ಹೇಳು?
ಯಾಕ್ರಿ ಬಂದಿದ್ದಾದ್ರೆ ಏನಂತಾರೆ?
ಭಗವಂತ.